ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುಖಂಡರಾದ ಎಲ್ ಶ್ರೀನಿವಾಸ್ ರವರು ಹಾಗೂ ಕಬಡ್ಡಿ ಬಾಬೂರವರ ನೇತೃತ್ವದಲ್ಲಿ ಇಂದು ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಅಸಂಘಟಿತ ಕಾರ್ಮಿಕರ ಕ್ಷೇಮ ಅಭಿವೃದ್ಧಿ ಸಂಘ ಅಧ್ಯಕ್ಷರಾದ ವಿಜಯ್ ರವರು, ಉತ್ತಮ್ ರವರು, ಮೈಲಾರಿ, ಮಹೇಶ್, ಪ್ರದೀಪ್ ಕುಮಾರ್, ರಂಗಸ್ವಾಮಿ, ಪ್ರವೀಣ್, ರಘು, ಸಿ ಮಹೇಶ್, ಕಿರಣ್ ಕುಮಾರ್, ಸುರೇಶ್, ಮಂಜುನಾಥ್, ವನಜಾರವರು ಹಾಗೂ ಸಂಗಡಿಗರು ಚೇತನ್, ಮಂಚೇಗೌಡ, ವಿಜಿ, ಮಲ್ಲಣ್ಣ ಹಾಗೂ ಇನ್ನು ಅನೇಕ ಕಾರ್ಯಕರ್ತರು, ಮುಖಂಡರುಗಳು ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡರು. ಇದೇ ಸಂದರ್ಭದಲ್ಲಿ 2023 ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಸಂಜಯ್ ಗೌಡರವರು, ಪಾರ್ಕ್ ಸುರೇಶ್ ರವರು, ಹರೀಶ್ ಬಾಬುರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಈಗ ಭಾಳ ಹಿಂದೆನೇ ಪ್ರಸಾದ್ ಬಾಬು ಅವರು ಮತ್ತು ಎಲ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಭಾಳ ಜನ ಮಾಜಿ ಕಾರ್ಪೊರೇಟರ್ಗಳು, ಬೇರೆ ಬೇರೆ ವಾರ್ಡ್ಗಳ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಾಗಲೇ ಬಲ ಬಂತು. ಈಗ ಬೇರೆ ಬೇರೆ ವಾರ್ಡ್ಗಳ ಅನೇಕ ನೂರಾರು ಜನ ಮುಖಂಡರುಗಳು, ಕಾರ್ಯಕರ್ತರು BJP ಮತ್ತು JDS ತೊರೆದು ಕಾಂಗ್ರೆಸ್ ಪಕ್ಷವನ್ನು ಚುನಾವಣೆ ಸಂದರ್ಭದಲ್ಲಿ ಸೇರಿಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಬಲ ಬಂದಿದೆ. ಹಿಂದೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗ್ತಿತ್ತು, ಈ ಬಾರಿ ಹಿನ್ನಡೆ ಆಗೋದಿಲ್ಲ. BJPಗಿಂತಲೂ ಹೆಚ್ಚು ಮತಗಳು ಈ ಬಾರಿ ಪದ್ಮನಾಭನಗರದಲ್ಲಿ ಬರುತ್ತೆ ಅನ್ನೋ ವಿಶ್ವಾಸ ನನಗಂತೂ ಇದೆ.
ನಮ್ಮ ಟಿ ವಿಜಯ್ ಅವರು, ಮುನಿತಿಮ್ಮಣ್ಣವರು ಮತ್ತು ನಮ್ಮ ರಾಜಶೇಖರ್ ಅವರು ಎಲ್ಲರೂ ಕೂಡ ಇವತ್ತು BJP ಮತ್ತು JDS ಪಕ್ಷವನ್ನು ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ನಮ್ಗೆ ಭಾಳ ಖುಷಿಯಾಗಿದೆ ಇವತ್ತು. ಖಂಡಿತವಾಗ್ಲೂ ಈ ಭಾಗದಲ್ಲಿ 16 ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾವು ಇವತ್ತೇನು ಸೌಮ್ಯ ರೆಡ್ಡಿಯವರು ನಮಗೆ ಅಭ್ಯರ್ಥಿ ಆಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಅವ್ರಿಗೆ ನಾವು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ನಾವು ಒಂದು ಮಾತು ಹೇಳಿದೆ ನಾನು ಆವಾಗಲೇ, ನಾವೆಲ್ಲರೂ ಇವತ್ತು ಕದನಹಳ್ಳಿ ಗ್ರಾಮ ಇರ್ಬೋದು, ನಮ್ಮ ಅಕ್ಕಪಕ್ಕದ ಗ್ರಾಮಗಳಿರ್ಬೋದು, ಎಲ್ಲರೂ ಕೂಡ ನಾವು ಒಂದು ಮನೆಯವ್ರ ಥರ ಇದ್ದೀವಿ, ಒಂದು ಅಣ್ಣ ತಮ್ಮಂದಿರ ಥರ ಇದ್ದೀವಿ ನಾವು, ಅಕ್ಕಪಕ್ಕದವ್ರು ನಾವೆಲ್ಲ. ಆ ರೀತಿಯಲ್ಲಿ ಒಟ್ಟಿಗೆ ಸೇರಿಕೊಂಡು ಇವತ್ತು ಸೌಮ್ಯ ರೆಡ್ಡಿ ಅವರಿಗೆ ಈ ಭಾಗದಲ್ಲಿ ಹೆಚ್ಚಿನ ಮತಗಳನ್ನು ನಾವು ಕಾಂಗ್ರೆಸ್ಗೆ ಹಾಕ್ಸ್ಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ವಿ. ಖಂಡಿತವಾಗ್ಲೂ ಆ ಕೆಲಸವನ್ನು ನಾವು ಮಾಡ್ತೀವಿ.
ಮುಖ್ಯ ಕಾರಣ ಏನಂತಂದರೆ, ಇವತ್ತು ನಾವು BJP ತೊರೆಯೋದಕ್ಕೆ ದೇಶದಲ್ಲಿ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸ್ತಾ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಂತ ಒಂದೇ ಒಂದು ಕಾರಣಕ್ಕೆ ನಾವು ಇವತ್ತಿನ ದಿನ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೀವಿ. ಡೆವಲಪ್ಮೆಂಟ್ ಬಗ್ಗೆ ಅವರಿಗೆ ಒಂದು ಯಾವುದೋ ಒಂದು ಪಾಯಿಂಟೇ ಇಲ್ಲ ಮಾತಾಡಲಿಕ್ಕೆ. ಬರೀ ಧರ್ಮ, ದೇವರು ಇದ್ರ ಬಗ್ಗೆನೇ ಮಾತಾಡ್ತಾರೆ ಬಿಟ್ಟರೆ ಯಾವುದು ಡೆವಲಪ್ಮೆಂಟ್ ಬಗ್ಗೆ ಅವರಿಗೆ ಮಾತಾಡಲಿಕ್ಕೆ ಒಂದು ಪಾಯಿಂಟೇ ಇಲ್ಲ. ಇವತ್ತು ಎಲೆಕ್ಟ್ರಲ್ ಬಾಂಡ್ಸು ದೇಶದಲ್ಲಿ, ಪ್ರಪಂಚದಲ್ಲೇ ಅತಿ ದೊಡ್ಡ ಭ್ರಷ್ಟ ಇದು ಅಂದರೆ ಎಲೆಕ್ಟ್ರಲ್ ಬಾಂಡ್ಸು. ಎಲೆಕ್ಟ್ರಲ್ ಬಾಂಡ್ಸನ್ನು ಅವರು ಲಂಚವನ್ನು ಅಧಿಕೃತವಾಗಿ ಇದು ಲಂಚ ಅಲ್ಲ ಅಂತ ಹೇಳೋ ಒಂದು ಇದಕ್ಕೆ ಬಂದಿದೆ ಬಿಜೆಪಿನವರು. State Bank of India example ತಗೊಳ್ಳಿ ನೀವು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನ ಸುಪ್ರೀಂ ಕೋರ್ಟು ಡೀಟೇಲ್ಸ್ ಕೇಳ್ತು. ಏನಂತ, ಯಾರ್ಯಾರು ಇದು ಬಾಂಡ್ಸ್ ಕೊಟ್ಟಿದ್ದಾರೆ ಅದ್ರದ್ದು ಡೀಟೇಲ್ ಕೊಡಿ ಅಂತಂದರು. ಡೀಟೇಲ್ ಕೊಡಿ ಅಂತಂದರೆ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಒಂದು ಪ್ರಪಂಚದ ದೊಡ್ಡ ಸಂಸ್ಥೆ 4 ತಿಂಗಳು ಟೈಮ್ ಕೇಳ್ತದೆ. ಇದರಿಂದ ಯಾರಿದ್ದಾರೆ? ಈಗ ನಾವು ನೀವು ಅಕೌಂಟ್ ಓಪನ್ ಮಾಡಿದ್ರೆ ಒಂದು 24 ಗಂಟೆಯಲ್ಲಿ ಅವರು ಟ್ಯಾಲಿ ಮಾಡಿ ಅವರು ಅದನ್ನು ನಮಗೆ ತಲುಪಿಸ್ಬೇಕು ಜನಗಳಿಗೆ. ಅಂಥ ಒಂದು ಬ್ಯಾಂಕು ಇವತ್ತು 4 ತಿಂಗಳು ಸುಪ್ರೀಂ ಕೋರ್ಟ್ಗೆ ಟೈಮ್ ಕೇಳ್ತದೆ. ಸುಪ್ರೀಂ ಕೋರ್ಟು ಚೀಮಾರಿ ಹಾಕಿದ್ಮೇಲೆ ಅರ್ಧಂಬರ್ಧ ಡೀಟೇಲ್ಸನ್ನು ಸುಪ್ರೀಂ ಕೋರ್ಟಿಗೆ ಕೊಡ್ತಾರೆ. ಈ ರೀತಿ ಇರುವಾಗ ನಾವು ಒಂದು ಯಾವುದೇ ನೀವು ಇವತ್ತಿನ ದಿವಸ ನೋಡಿ, ಎಲ್ಲ ಸರ್ಕಾರಿ ಸ್ವಾಮ್ಯದ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅವರ ಕೈವಾಡ. ಯಾರೂ ಈ ದೇಶದಲ್ಲಿ ಯಾರಾದರೂ ಬಿಜೆಪಿ ಇದ್ರ ಬಗ್ಗೆ ಮಾತಾಡಿದ್ರೆ ಅವರನ್ನು ದೇಶದ್ರೋಹಿ ಅಂತಾರೆ, ಅವ್ರನ್ನ ಜೈಲಿಗೆ ಕಳಿಸ್ತಾರೆ. ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ಸನ್ನ ಜೈಲಿಗೆ ಕಳಿಸಿರೋದು ಇದೇ ಮೊದಲ ಬಾರಿಗೆ ಆಗ್ತಾಯಿದೆ. ಇದೆಲ್ಲನೂ ನೋಡಿ ನಾವು ಬೇಸತ್ತು ಇದರಲ್ಲಿ ನಾವು ಒಂದು ಸಿದ್ಧಾಂತಗಳು ನಮಗೇನು ಬೇಕು, ನಮಗೆ ಎಂಪ್ಲಾಯ್ಮೆಂಟ್ ಬೇಕು, ಡೆವಲಪ್ಮೆಂಟ್ ಬೇಕು. ಈ ಎಂಪ್ಲಾಯ್ಮೆಂಟು, ಡೆವಲಪ್ಮೆಂಟು ಮತ್ತು ಇದ್ರ ಸಲುವಾಗಿ ನಾವು ಹೋರಾಡಬೇಕಂತಂದರೆ ಕಾಂಗ್ರೆಸ್ ಸೇರಬೇಕು ಅಂತ ಒಂದು ತೀರ್ಮಾನ ಮಾಡಿಕೊಂಡು ಈ ದಿವಸ ನಾವು ಕಾಂಗ್ರೆಸ್ಸನ್ನು ಸೇರ್ಪಡೆಯಾಗಿದ್ದೀವಿ. ಹೌದು, ನೀವು ಹೇಳ್ದಂಗೆ ಇತ್ತು, ಇಷ್ಟು ದಿವಸ ಇತ್ತು. ಬಟ್ ಈಗ ನನ್ನ ಒಂದು ವೈಯಕ್ತಿಕವಾಗಿ ಮತ್ತು ನಾನು ನೋಡಿದ ಪ್ರಕಾರ ಕಂಪ್ಲೀಟಾಗಿ ಜನ ಚೇಂಜ್ ಆಗಿದ್ದಾರೆ. ಸೌಮ್ಯ ರೆಡ್ಡಿ ಅವ್ರನ್ನ ಗೆಲ್ಲಿಸ್ಬೇಕಂತ ಒಂದು ತೀರ್ಮಾನಕ್ಕೆ ಜನ ಬಂದಿದ್ದಾರೆ.
ಸರ್, ಪದ್ಮನಾಭನಗರದಲ್ಲಿ ಅಗ್ಗಾಟ ಜಗ್ಗಾಟ ಆಗಿದೆ. ಬಿಜೆಪಿಯಿಂದ ತೊರೆದು ಕಾಂಗ್ರೆಸ್ ಹೋಗ್ತಾರೆ, ಕಾಂಗ್ರೆಸ್ ತೊರೆದು ಬಿಜೆಪಿ ಬರ್ತಾರೆ. ಏನ್ ಹೇಳ್ತೀರಿ?
ಇಲ್ಲ, ಇತ್ತು, ಅದು ಒಂದು ಕಾಲದಲ್ಲಿ ಇತ್ತು. ಈಗ ನಮ್ಮ ಎಲ್ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಸೇರಿದ ಮೇಲೆ ಅವರು ಒಂದು ದಕ್ಷ ನಾಯಕತ್ವದಲ್ಲಿ ಇವತ್ತು ಮೊದಲು ಈ ರೀತಿ ಇರಲಿಲ್ಲ. ನಮ್ಮ ಎಲ್ ಶ್ರೀನಿವಾಸ್ ಅವರು ಈ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಸೇರಿದ ಮೇಲೆ ಅವರು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಭಾಳ ಅಚ್ಚುಕಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಅದರಿಂದನೇ ಇವತ್ತು 80% ಜನ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ್ದಾರೆ.